ನಮಸ್ಕಾರ, infowithswathi ಚಾನೆಲ್ಗೆ ಸುಸ್ವಾಗತ. ರೇಷನ್ ಕಾರ್ಡಿನ ಬಗ್ಗೆ ಕಂಟಿನ್ಯೂಸ್ ಆಗಿ ಕೆಲವೊಂದಷ್ಟು ಅಪ್ಡೇಟ್ಸ್ಗಳು ಈಗ ಬರ್ತಾ ಇದಾವೆ. ಅದರ ವಿಚಾರವಾಗಿ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ, ಹಾಗೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಲಾಸ್ಟ್ ವಿಡಿಯೋದಲ್ಲಿ ration card ಅಪ್ರೂವ್ ಆಗಿದೆ, ಆದ್ರೆ ನೀವುಗಳು ಅದನ್ನ ಕಲೆಕ್ಟ್ ಮಾಡ್ಕೊಳ್ಳಿಲ್ಲ. ಕಲೆಕ್ಟ್ ಮಾಡ್ಕೊಳ್ದೇ ಇಲ್ದಿರೋ ಕಾರಣ ನಿಮ್ಮ ರೇಷನ್ ಕಾರ್ಡ್ಗಳು ವಾಪಸ್ಸು ಆಹಾರ ಇಲಾಖೆಗೆ, ಫುಡ್ ಆಫೀಸ್ಗೆ ಹೋಗಿದೆ. ಅದನ್ನ ನೀವು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ ಸಂಪೂರ್ಣವಾಗಿ ಅದ್ರ ಬಗ್ಗೆ ವಿಚಾರನ ತಿಳಿಸ್ಕೊಟ್ಟೆ. ದಯವಿಟ್ಟು ಆ ವಿಡಿಯೋನ ಇನ್ನೂ ಸಹ ನೋಡಿಲ್ಲ ಅಂತ ಅಂದ್ರೆ ದಯವಿಟ್ಟು ಹೋಗಿ ನೋಡಿ. ಯಾಕಂದ್ರೆ ತುಂಬಾನೇ ರೇಷನ್ ಕಾರ್ಡ್ಗಳನ್ನ ನಾವು ಊರಲ್ಲಿ ಇಲ್ದೇ ಇರೋ ಟೈಮಲ್ಲಿ ಅಥವಾ ಆಚೆ ಇದ್ದಿದ್ದ ಟೈಮಲ್ಲಿ ಬಂದಿರುತ್ತೆ, ರಿಸೀವ್ ಮಾಡ್ಕೊಳ್ಳೋಕೆ ಯಾರು ಇಲ್ಲ ಅಂತ ಹೇಳಿದ್ರೆ ಆಹಾರ ಇಲಾಖೆಗೆ ವಾಪಸ್ ಹೋಗಿರುತ್ತೆ. ನೀವು ಹೋಗಿ ರೇಷನ್ ಕಾರ್ಡ್ನ ಕಲೆಕ್ಟ್ ಮಾಡ್ಕೋಬಹುದು. ಸೊ ಈ ವಿಚಾರ ತುಂಬಾ ಇಂಪಾರ್ಟೆಂಟು, ವಿಡಿಯೋನ ನೋಡಿ ದಯವಿಟ್ಟು ಹೋಗಿ. ಸೊ ನೆಕ್ಸ್ಟ್ ವಿಚಾರ ಏನು ಅಂತ ಅಂದ್ರೆ, ಇವತ್ತಿನ ಇಂಪಾರ್ಟೆಂಟ್ ವಿಚಾರ ಏನು ಅಂತ ಅಂದ್ರೆ, ನಿಮಗೆ ಗೊತ್ತಿರೋ ಹಾಗೆ ರೇಷನ್ ಕಾರ್ಡ್ಗಳನ್ನ ಪ್ರತಿನಿತ್ಯ ಕ್ಯಾನ್ಸಲೇಷನ್ ಮಾಡ್ಕೋತಾನೆ ಬರ್ತಾ ಇದ್ದಾರೆ ಸರ್ಕಾರದವರು. ಸೊ ಎಷ್ಟೊಂದು ಡಾಕ್ಯುಮೆಂಟ್ಸ್ಗಳನ್ನ ನಾವು ಕೊಟ್ಟು ಎಲ್ಲ ಮತ್ತೆ ಕ್ರಾಸ್ ವೆರಿಫಿಕೇಶನ್ ಮಾಡಿ, ಇವಾಗ ಏನಾಯ್ತು ಹೇಳಿ, ಜಿ ಎಸ್ ಟಿ ಪೇಯರು ಅದು ಇದು ಅಂತ ಹೇಳಿ ಎಲ್ಲ ಕಡೆ ಒಡ್ತಾನ ಹಾಕಿದ್ರು. ಇದಾದ್ಮೇಲೆ ಈಗ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಕಾರ್ಡ್ ಕೂಡ ಕ್ಯಾನ್ಸಲೇಷನ್ ಏನಾದ್ರೂ ಆಗಿದೆಯಾ ಅಂತ ಹೇಳಿ ಪ್ರಶ್ನೆನ ಮಾಡ್ತಾ ಇದ್ರೆ ನೀವುಗಳು, ಈ ಒಂದು ವಿಚಾರವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಗೊತ್ತೇ ಇರಲ್ಲ ನಮಗೆ ration card ಕ್ಯಾನ್ಸಲ್ ಆಗಿರುತ್ತೆ. ಸೊ ಇದನ್ನ ಯಾವ ರೀತಿ ನಾವು ಚೆಕ್ ಮಾಡ್ಕೋಬೇಕು, ಹಾಗೇನೆ ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ ತಿಂಗಳ ಪಟ್ಟಿನ ಕೂಡ ರಿಲೀಸ್ ಮಾಡಿದ್ದಾರೆ ಸರ್ಕಾರದವರು. ಈ ತಿಂಗಳು ಸಹ ಯಾರ್ದೆಲ್ಲ ರೇಷನ್ ಕಾರ್ಡ್ಗಳು ಡಿಲೀಟ್ ಆಗಿದೆ ಅಥವಾ ಕ್ಯಾನ್ಸಲ್ ಆಗಿದೆ ಇಂಥವರ ಪಟ್ಟಿನ ಈಗ ಆಹಾರ ಇಲಾಖೆಯ ವೆಬ್ಸೈಟ್ ಅಲ್ಲಿ ಅನೌನ್ಸ್ ನ ಮಾಡಿದ್ದಾರೆ. ಸೊ ನಮಗ್ ಗೊತ್ತೇ ಇರೋದಿಲ್ಲ ಅಲ್ಲ ಕ್ಯಾನ್ಸಲೇಷನ್ ಆಗಿರುತ್ತೆ ಅಂತ ಹೇಳಿ, ಕೆಲವೊಂದಷ್ಟು ಯೋಜನೆಗಳದ್ದು ಹಣನೇ ಬರ್ತಾ ಇರಲ್ಲ ನಮಗಳಿಗೆ. ಸೊ ಮೊದಲನೇ ಹಂತದಲ್ಲಿ ಈಗ ನಾವು ration card ಕ್ಯಾನ್ಸಲೇಷನ್ ಆಗಿರೋದನ್ನ ಹೇಗೆ ಚೆಕ್ ಮಾಡ್ಕೊಳ್ಳೋದು, ಸ್ಪೆಷಲಿ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರ ತನಕನೂ ಈಗ ಅಪ್ಡೇಟ್ ಮಾಡಿ ಕೊಟ್ಟಿದ್ದಾರೆ ವೆಬ್ಸೈಟ್ ಅಲ್ಲಿ. ಸೊ ಚೆಕ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ, ನೀವು ಅದೇ ರೀತಿ ಫಾಲೋ ಮಾಡಿ ration card ಸ್ಥಿತಿನ ತಿಳ್ಕೊಬೋದು. ಪಕ್ಕದಲ್ಲಿ ಸ್ಕ್ರೀನ್ ರೆಕಾರ್ಡಿಂಗ್ ನ ತೋರಿಸ್ತಾ ಇರ್ತೀನಿ, ಅದನ್ನ ಫಾಲೋ ಮಾಡ್ಕೊಳ್ಳಿ ಸ್ಟೆಪ್ ಬೈ ಸ್ಟೆಪ್. ಅದೇ ರೀತಿ ನೀವು ಕೂಡ ಚೆಕ್ ಮಾಡ್ಕೋತಾ ಹೋಗ್ಬೋದು. ಸೊ ಇವಾಗ ಫಸ್ಟ್ ನೀವೇನ್ ಮಾಡ್ತೀರಾ, ಆಹಾರ ಇಲಾಖೆಯ ವೆಬ್ಸೈಟಿಗೆ ಹೋಗ್ತೀರಾ, ಓಕೆನಾ? ಲಿಂಕ್ ಗೊತ್ತಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಆಹಾರ ವೆಬ್ಸೈಟ್ ಅಂತ ಹೊಡೆದ್ರೆ ಬಂದ್ಬಿಡುತ್ತೆ, ಟೆನ್ಷನ್ ಬೇಡ. ಸೊ ಇವಾಗ ಸ್ಕ್ರೀನ್ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಸೊ ಇಲ್ಲಿ ಒಂದು ಮೂರು ಗೆರೆ ಕಾಣಿಸ್ತಾ ಇದೆ, ಈ ಮೂರು ಗೆರೆನ ಕ್ಲಿಕ್ ಮಾಡ್ಕೋತೀರಾ. ಅದಾದ್ಮೇಲೆ ನೀವು ಇಲ್ಲಿ ಈ ration card ಅನ್ನೋ ಒಂದು ಆಪ್ಷನ್ ಇದೆ, ಆ ರೇಷನ್ ಈ ration card ಆಪ್ಷನ್ ನ ಕ್ಲಿಕ್ ಮಾಡ್ಕೊಂಡು ಇಲ್ಲಿ show cancelled and suspended list ಅಂತ ಇದೆ, ಅದನ್ನ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಈ ರೀತಿ ಆಗಿರುವಂತ ಒಂದು ಓಪನ್ ಆಗುತ್ತೆ. ಇಲ್ಲೇನ್ ಮಾಡ್ತೀರಾ ನೀವು, ಯಾವ ಒಂದು ನೀವು ಯಾವ ಒಂದು ಡಿಸ್ಟಿಕ್ ಅವರು ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಮ ತಾಲೂಕು ಯಾವುದು ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ ಫುಲ್ ಇರುತ್ತೆ ನಿಮ್ಗೆ ಡಿಸೆಂಬರ್ವರೆಗೂ ಹನ್ನೆರಡು ತಿಂಗಳು ಕೊಟ್ಟಿರ್ತಾರೆ. ನಾವು ಮಾರ್ಚ್ ನೋಡೋಣ. ಸೊ ಮಾರ್ಚ್ನ ಕ್ಲಿಕ್ ಮಾಡ್ಕೊಳ್ಳೋಣ. ಜೊತೆಗೆ ನೋಡಿ ಏಪ್ರಿಲು ಮಾಡ್ಕೋಬೋದು, ನೀವೇನು ತೊಂದರೆ ಏನಿಲ್ಲ, ಏಪ್ರಿಲ್ವರೆಗೂ ಅವೈಲೇಬಲ್ ಇದೆ. ಎರಡ್ ಸಾವಿರದ ಇಪ್ಪತ್ತೈದು ಬೇಡ ನನ್ಗೆ ಹಳೇದೇ ಬೇಕು ಅಂತ ಹೇಳಿದ್ರು ನಿಮಗೆ ಆಲ್ರೆಡಿ ಸಿಕ್ಕುತ್ತೆ, ಏನು ತೊಂದರೆ ಇಲ್ಲ. ಸೊ ಇವಾಗ ನಾವು ಈ ತಿಂಗಳದೇ ನೋಡೋಣ, ಏಪ್ರಿಲ್ವರೆಗೇನೆ ನೋಡೋಣ. ಗೋ ಅಂತ ಕೊಡಬೇಕು ನಾವು.
ಗೋ ಅಂತ ಕೊಟ್ಟಿದ ತಕ್ಷಣ ನಿಮಗೆ ಒಂದಷ್ಟು ಲಿಸ್ಟ್ ಕಾಣಿಸ್ತಾ ಇದೆ ನೋಡಿ. ನಾನು ಅದನ್ನ ಬ್ಲರ್ ಮಾಡಿದ್ದೀನಿ, ಯಾಕಂದ್ರೆ ಅದು ಸ್ವಲ್ಪ ಯಾಕೆ ಡಾಕ್ಯುಮೆಂಟ್ಸ್ ಅಲ್ವಾ, ಸೊ ಅದಕ್ಕೆ ನಾನು ಬ್ಲರ್ ಮಾಡಿದ್ದೀನಿ. ಬಟ್ ಇಲ್ಲಿ ನೋಡಿ ಲಾಸ್ಟಿಗೆ ನೋಡಿ ನಿಮಗೆ verified and cancelled, verified and cancel, ಹಾಗೇನೆ ಇನ್ಎಲಿಜಿಬಲ್ ಆರ್ ಸಿ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ಸೊ ಈ ರೀತಿ ಏನ್ ರೀಸನ್ ನಿಂದ ಈ ಒಂದು ration card ನ ಕ್ಯಾನ್ಸಲೇಷನ್ ಮಾಡಿದ್ದಾರೆ ಅಂತ ಹೇಳಿ ಕೂಡ ಆ ಒಂದು ವೆಬ್ಸೈಟ್ ಅಲ್ಲಿ ತೋರಿಸ್ತಾರೆ. ಏಪ್ರಿಲ್ ವರ್ಗುನು ಸಹ ಅಪ್ಡೇಟ್ ಆಗಿದೆ ವೆಬ್ಸೈಟ್ ಅಲ್ಲಿ. ಸೊ ಈ ರೀತಿ ನೀವು ಚೆಕ್ ನ ಮಾಡ್ಕೋಬಹುದು. ಸೊ ನಿಮ್ಗೆ ಯಾವ ಒಂದು ಯೋಜನೆ ಹಣ ಏನಾದ್ರೂ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಈ ವೆಬ್ಸೈಟ್ ಅಲ್ಲಿ ಹೋಗಿ ನೀವು ಆಹಾರ ಇಲಾಖೆಯ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡ್ಕೊಂಡ್ರೆ ನಿಮ್ಮ ration card ಸ್ಥಿತಿನ ತಿಳ್ಕೊಂಡ್ರೆ ಏನಕ್ಕೆ ಇಷ್ಟ ದಿನ ಆದ್ರೂ ಡಿಲೇ ಆಗ್ತಾ ಇದೆ ಅಥವಾ ನಮ್ಮ ಕಾರ್ಡ್ ಪರಿಸ್ಥಿತಿ ಏನಿದೆ ಅಂತ ಹೇಳಿ ಈ ವೆಬ್ಸೈಟ್ ಅಲ್ಲಿ ನೀವು ತಿಳ್ಕೊಬಹುದಾಗಿದೆ. ಸೊ ಈಗ ration card ಕ್ಯಾನ್ಸಲೇಷನ್ ಪಟ್ಟಿ ಯಾವ ರೀತಿ ಚೆಕ್ ಮಾಡೋದು ಅಂತ ಹೇಳಿ ತಿಳ್ಕೊಂಡಿದ್ದೀರಾ ಅಂತ ಭಾವಿಸ್ತೀನಿ. ವಿಡಿಯೋ ಹೆಲ್ಪ್ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ತುಂಬಾ ಜನಕ್ಕೆ ಆಕ್ಚುಲಿ ಗೊತ್ತಿರೋದಿಲ್ಲ. ಸೈಬರ್ ಸೆಂಟರ್ಗೆ ಲ್ಯಾಪ್ಟಾಪ್ ಅಲ್ಲೇ ನೋಡ್ಬೇಕಂತಿಲ್ಲ, ನಾನು ಫೋನಲ್ಲೇ ಯಾವ ರೀತಿ ಚೆಕ್ ಮಾಡೋದು ಅಂತ ಕೂಡ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಲ್ಲ, ನಿಮ್ಗೆ ಇದರಿಂದ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಶೇಷ. ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ನಮಸ್ಕಾರ.